Hi, welcome back to new video. So ಎಲ್ರಿಗೂ ಗೊತ್ತಿರುವ ಹಾಗೆ ನಾನು ಒಂದು ತಿಂಗಳ ಹಿಂದೆ ಅಂತ ಅನಿಸುತ್ತೆ ತುಂಟ ಕೃಷ್ಣ ಶ್ರೀಕೃಷ್ಣ ವೇಷ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದೆ. ಸೊ ಅದರ ರಿಸಲ್ಟ್ ಇವತ್ತು ಅನೌನ್ಸ್ಮೆಂಟ್ ಆಲ್ರೆಡಿ ಸೆಲೆಕ್ಟ್ ಮಾಡಿ ಇಟ್ಟಿದ್ದೇನೆ, ಯಾರು ವಿನ್ನರ್ ಮತ್ತು ಅದರದ್ದೆಲ್ಲ ವೀಡಿಯೋ ನಾನು ನಿಮಗೆ ಲೈವ್ ಆಗಿ ತೋರಿಸ್ತೇನೆ ಇವತ್ತು. ಅದಕ್ಕೂ ಮುನ್ನ ಯಾರೆಲ್ಲ ಚಾನಲ್ subscribe ಮಾಡಿಲ್ಲ, ದಯವಿಟ್ಟು ಚಾನಲ್ subscribe ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಎಸ್, ವಿಡಿಯೋ ಸ್ಟಾರ್ಟ್ ಮಾಡುವಾಗ ಪ್ರತಿ ಸಲ ಕೂಡ ನಾನು ಹೇಳ್ತೇನೆ, ನಮ್ಮ ಮನೆಯಲ್ಲೇ ಅಮ್ಮ ಮಾಡುವಂತಹ Amma natural hair oil ಇದೆ. ಸೊ ಇದು ಡ್ಯಾಂಡ್ರಫಿಗಾಗಿರ್ಬೋದು, ಲಾಂಗ್ ಹೇರಿಗಾಗಿರ್ಬೋದು, ಬ್ಲ್ಯಾಕ್ ಹೇರಿಗಾಗಿರ್ಬೋದು, ಹೇರ್ ಫಾಲ್ಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಒಂದು ವೇಳೆ ಬೇಕು ಅಂತ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಫೋನ್ ನಂಬರ್ ಇದೆ, ಸೊ ಚೆಕ್ ಮಾಡ್ಕೊಳ್ಳಿ. ಅದಕ್ಕೆ ನೀವು ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಆಗಿದ್ರೆ ನಿಮಗೆ ಡೀಟೇಲ್ಸ್ ಬರುತ್ತೆ. ಅದೇ ರೀತಿ ಹೊಸದಾಗಿ ನಾವು ಪ್ರಾಡಕ್ಟ್ ಲಾಂಚ್ ಮಾಡಿದ್ದೇವೆ, Amma natural hair shampoo ಅಂತ. ಸೊ ಇದಕ್ಕೆ ಕೂಡ ನಿಮಗೆ ಆಫರ್ ಪ್ರೈಸಲ್ಲಿ ಸಿಗ್ತಾ ಇದೆ ಸದ್ಯಕ್ಕೆ ಸ್ವಲ್ಪ ದಿನಗಳ ಮಟ್ಟಿಗೆ. ಸೊ ಬೇಕು ಅಂತ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಫೋನ್ ನಂಬರ್ ಇದೆ, ಓಕೆನಾ? ಸೊ ಇವತ್ತಿನ ವಿಷಯಕ್ಕೆ ಬರೋಣ. ಶ್ರೀಕೃಷ್ಣ ವೇಷ ಸ್ಪರ್ಧೆ ನಾನು ಜಸ್ಟ್ ಒಂದು ಅದ್ರ ಬಗ್ಗೆ ಹೇಳ್ತಾ ಹೋಗ್ತೇನೆ, ಮತ್ತೆ ನಿಮಗೆ ರಿಸಲ್ಟ್ ಇದು ಹೇಳ್ತೇನೆ. ಯಾಕೆಂತ ಹೇಳಿದ್ರೆ ಎಲ್ರಿಗೂ ಗೊತ್ತಿರಬೇಕು, ಅದಕ್ಕೋಸ್ಕರ ಈ ವಿಡಿಯೋವನ್ನು ಕೂಡ ಲೈವ್ ಮಾಡೋದು. ಯಾಕಂತ ಹೇಳಿದ್ರೆ ಕೆಲವರು ಸ್ಕಿಪ್ ಮಾಡಿ ನೋಡ್ತೀರಾ ವಿಡಿಯೋವನ್ನು. ಸೊ ಆ ಟೈಮಲ್ಲಿ ನಿಮಗೆ ಕೆಲವೊಂದಿಷ್ಟು ವಿಷಯಗಳು ಗೊತ್ತಿರೋದಿಲ್ಲ. ಎಲ್ರಿಗೂ ಕೂಡ ವಿಷಯ ಮುಟ್ಟಬೇಕು, ಎಲ್ರಿಗೂ ಕೂಡ ವಿಷಯ ಗೊತ್ತಾಗಬೇಕು ಅನ್ನೋ ಕಾರಣಕ್ಕಾಗಿ ಈ ಒಂದು ವಿಡಿಯೋನ ಲೈವ್ ಆಗಿ ಬಿಡ್ತಾ ಇದ್ದೇನೆ. ಸೊ ಈಗ ಒಂದು ವಿಚಾರಕ್ಕೆ ಬರ್ತೇನೆ. ನಾನು ಶ್ರೀಕೃಷ್ಣ ವೇಷ ಸ್ಪರ್ಧೆ ಇದು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ಲಾಸ್ಟ್ ಇಯರ್ ಕೂಡ ಮಾಡಿದ್ದೆ. ಲಾಸ್ಟ್ ಇಯರ್ ನಾನು ಫ್ರೀಯಾಗಿ ಮಾಡಿದ್ದೆ. 5 ಜನಕ್ಕೆ ಅದರಲ್ಲಿ ಗಿಫ್ಟನ್ನು ಕೂಡ ಕಳಿಸಿಕೊಟ್ಟಿದ್ದೇನೆ. ಆದರೆ ಸರ್ಟಿಫಿಕೇಟ್ ಅದೆಲ್ಲ ಯಾವುದೂ ಇರಲಿಲ್ಲ, ಫ್ರೀಯಾಗಿ ಮಾಡಿಬಿಟ್ಟಿದ್ದೆ. ಯಾಕಂತ ಹೇಳಿದ್ರೆ ನನಗೆ ಅದರ ಬಗ್ಗೆ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ನಾನು ಫಸ್ಟ್ ಟೈಮ್ ಮಾಡಿದ್ದೆ, ಆದರೂ ಕೂಡ ಒಂದು 400 ಜನರು ಕಳಿಸಿದ್ದಾರೆ. ಫಾರ್ the first time ನನ್ನ ಒಂದು ಕಾಂಪಿಟೇಷನ್ಗೆ 610 ಜನ ಕಳಿಸಿದ್ದಾರೆ. ಓಕೆ, ನಾನು ತುಂಬ ಕಾಂಪಿಟೇಷನ್ಗಳನ್ನು ಮಾಡ್ತಾ ಇದ್ದೆ. ನಾನು ಈ ಒಂದು ಕಾಂಪಿಟೇಷನ್ನ ಸ್ಟಾರ್ಟ್ ಮಾಡೋದಕ್ಕೆ ಕಾರಣ ಏನು ಅಂತ ಹೇಳಿದರೆ, ನನ್ನ ಮಗಳ ಫೋಟೋವನ್ನು ನಾನು Instagram ಒಂದು ಪೇಜಿಗೆ ಕಳಿಸಿದ್ದೆ. ಸೊ ತುಂಬ ಜನರಿಗೆ share ಮಾಡಿ, ಸೊ ಲೈಕ್ಸ್ ಕೂಡ ಬರ್ತಾ ಇತ್ತು ಅಂತ ಹೇಳಿ, ಯಾರೋ ಫೇಕ್ ಲೈಕ್ಸ್ ಬರ್ತಾ ಇದೆ ಅಂತ ಹೇಳಿದ್ರಂತೆ. ಸೊ ಅದಕ್ಕೋಸ್ಕರ ಅದನ್ನು ರಿಮೂವ್ ಮಾಡಿದರು. ನನಗೆ ನಿಜವಾಗ್ಲೂ ಫೇಕ್ ಲೈಕ್ಸನ್ನು ಹೇಗೆ ಮಾಡೋದು ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಈಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಗೊತ್ತಾಗುತ್ತೆ ಫೇಕ್ ಲೈಕ್ಸನ್ನು ಹೇಗೆ ಮಾಡೋದು ಅಂತ, ಬಟ್ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಸೊ ಆ ಟೈಮಲ್ಲಿ ನೀವು ಯಾಕೆ ಆ ಥರ ಮಾಡಿದ್ರಿ, ನಾವು ಫುಲ್ share ಮಾಡಿದ್ದೇವೆ, ಆದರೂ ಕೂಡ ನೀವು ಫೇಕ್ ಲೈಕ್ಸ್ ಅಂತ ಕನ್ಸಿಡರ್ ಮಾಡಿದ್ರಲ್ವಾ, ನಾ ರೀಪೋಸ್ಟ್ ಮಾಡ್ತೇನೆ ಅಂತ ಹೇಳಿದರು. ಬೇಡ, ನೀವು ಇಷ್ಟೆಲ್ಲ ಮಾಡಿದ ನಂತರ ರೀಪೋಸ್ಟ್ ಮಾಡುವ ಅಗತ್ಯ ಇಲ್ಲ. ಸೊ ಇಷ್ಟು ಈ ಥರ ತುಂಬ ಜನರಿಗೆ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ. ಮತ್ತು ಕೆಲವರಿಗೆ ಡಾಕ್ಯುಮೆಂಟಲ್ಲೇ ಕಳಿಸ್ಬೇಕು ಫೋಟೋ ಸ್ಪರ್ಧೆಗೆಲ್ಲ, ಮತ್ತು ಕ್ಯಾಮರಾದಲ್ಲಿ ತೆಗೆದದೇ ಫೋಟೋ ಆಗಬೇಕು. ತುಂಬ ಜನರಿಗೆ ಈ ಥರ ಎಲ್ಲ ಮಾಡ್ತಾರೆ. ಎಲ್ಲ ಮಕ್ಕಳಿಗೆ ಕ್ಯಾಮರಾದಲ್ಲೇ ಫೋಟೋ ತೆಗಿಲಿಕ್ಕೆ ಅವಕಾಶ ಇರೋದಿಲ್ಲ. ಮತ್ತೊಂದೇನಂತ ಹೇಳಿದ್ರೆ ಕೆಲವರು ಮೊಬೈಲಲ್ಲಿ ತೆಗೆದಿರ್ತಾರೆ. ಹಾಗಾದರೆ ಅಂಥ ಮಕ್ಕಳಿಗೆ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಅವಕಾಶ ಇಲ್ವಾ ಅನ್ನೋಂಥ ಕ್ವಶನ್ ಮಾರ್ಕ್ ನನಗೂ ಕೂಡ ಇತ್ತು. ಸೊ ಹಾಗಾಗಿ ಎಲ್ರಿಗೂ ಅದು ಫೋಟೋ ಕ್ಲಾರಿಟಿ ಇರಲಿ ಇಲ್ಲದೇ ಇರಲಿ, ಎಲ್ಲ ಮಕ್ಕಳಿಗೂ ಕೂಡ ಅವಕಾಶ ಕೊಡುವ ಅನ್ನೋಂಥ ಕಾರಣಕ್ಕೆ ನಾನು ಈ ಒಂದು ಕಾಂಪಿಟೇಷನನ್ನು ಸ್ಟಾರ್ಟ್ ಮಾಡಿದೆ. ಮತ್ತು ನಾನು ಬೇರೆ ಬೇರೆ ಕಾಂಪಿಟೇಷನ್ಗಳನ್ನು ಮಾಡ್ತಾ ಇದ್ದೆ. ಆ ಒಂದು ಟೈಮಲ್ಲಿ ನಾನು ಎಂಟ್ರಿ ಫೀಸನ್ನು ತಗೊಳ್ತಾ ಇದ್ದೆ, ಓಕೆನಾ? ಎಂಟ್ರಿ ಫೀಸ್ ಯಾಕೆ ತಗೊಳ್ತಾ ಇದ್ದೆ ಅಂತ ಹೇಳಿದರೆ, ಫಸ್ಟಿಗೆ ನಾನೇ 5 ಪ್ರೈಸನ್ನು ಕೊಟ್ಟೆ. ಅದು ನನಗೆ ಸಮಾಧಾನಕರ ಆಗಲಿಲ್ಲ. ಯಾಕಂತ ಹೇಳಿದರೆ ಒಂದು 200-300 ರುಪೀಸ್ ಇದು ಪ್ರೈಸ್ ಎಲ್ಲ. ಸೊ ಆಗ ನನಗೆ ಯಾರಾದರೂ ಸ್ಪಾನ್ಸರ್ ಸಿಗ್ತಾರಾ ಅಂತ ನಾನು ಸರ್ಚ್ ಮಾಡ್ತಾ ಇದ್ದೆ. ನನಗೆ ಸ್ಪಾನ್ಸರ್ ಹತ್ರ ಕೇಳಿ ಕೇಳಿ ಸಾಕಾಯಿತು. ನನಗೆ ಮತ್ತೆ ಅದು ಕೇಳಿಕೊಂಡು ಹೋಗುವುದೆಲ್ಲ ನನಗೆ ಆಗಲಿಕ್ಕಿಲ್ಲ. ಹಾಗಾದರೆ ಎಂಟ್ರಿ ಫೀಸನ್ನು ಇಟ್ಟರೆ ಅದರಲ್ಲೇ ಬರುತ್ತಲ್ವಂತ ಹೇಳಿಕೊಂಡು ನಾನು ಅದನ್ನು ಸ್ಟಾರ್ಟ್ ಮಾಡಿದೆ. ಸೊ ಮತ್ತು ನಾನು ಅದರಲ್ಲಿ ಕೂಡ ಮೆನ್ಷನ್ ಮಾಡ್ತಾ ಇದ್ದೆ, ಫಸ್ಟ್ ಫಸ್ಟ್ ನಾನು ಮೆನ್ಷನ್ ಮಾಡ್ತಾ ಇದ್ದೆ, ಅದರಲ್ಲಿ ಉಳಿದಂಥ ಹಣವನ್ನು ಒಂದು ಒಳ್ಳೆ ವಿಚಾರಕ್ಕೆ, ಒಂದು ಒಳ್ಳೆ ಕಾರ್ಯಕ್ಕೆ ನಾನು ಯೂಸ್ ಮಾಡ್ತೇನೆ. ನಾನು ಪರ್ಸ್ನಲ್ ಆಗಿ ಯೂಸ್ ಮಾಡೋದಿಲ್ಲ. ಕೆಲವು ಗೌರ್ಮೆಂಟ್ ಸ್ಕೂಲಿಗೆ ಬ್ಯಾಗನ್ನು ಕೊಟ್ಟಿರೋದಾಗಿರ್ಬೋದು, ಕೆಲವೊಂದಿಷ್ಟು ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡಲಿಕ್ಕೆ ಯೂಸ್ ಮಾಡ್ತಾ ಇದ್ದೆ. ಸೊ ಅದಕ್ಕೂ ಕೂಡ ತುಂಬ ಜನ ಹೇಳಿಕ್ಕೆ ಸ್ಟಾರ್ಟ್ ಮಾಡಿದರು, ಹಣ ಮಾಡ್ತಾಳೆ ಹಣ ಮಾಡ್ತಾಳೆ ಅಂತ. ಅಲ್ಲ, ಮಕ್ಕಳ ಹಣ ಮಾಡಿ, ಮಕ್ಕಳಿಂದ ತಗೊಂಡಂಥ ಒಂದು ಎಂಟ್ರಿ ಫೀಸಲ್ಲಿ ಹಣ ಮಾಡಿ ನನಗೆ ಏನಾಗ್ಲಿಕ್ಕುಂಟು? ಸೊ ಈ ಸಲ ಕೂಡ ನಾನು ಒಂದೆರಡು ಮೂರು ಜನರಲ್ಲಿ ನಾನು ಸ್ಪಾನ್ಸರ್ ಕೇಳಿದೆ, ಓಕೆನಾ, ಈಗ ಈ ಸಲ ಫ್ರೀಯಾಗಿ ಕೊಡುವ ಅಂತ ಹೇಳ್ಕೊಂಡು ಎಲ್ಲ ಮಕ್ಕಳು ಪಾರ್ಟಿಸಿಪೇಟ್ ಮಾಡಲಿ ಅಂತ. ಸೊ ಸ್ಪಾನ್ಸರ್ ಕೊಡುವಾಗ ಅವರು ಕೆಲವರು ಹೇಳಿದೇನು ಗೊತ್ತಾ, ಲೋಕಲ್ಗೆಲ್ಲ ನಾವು ಕೊಡೋದಿಲ್ಲ ಹಾಗೆ ಹೀಗೆ ಅಂತ ಹೇಳಿಕ್ಕೆ ಸ್ಟಾರ್ಟ್ ಮಾಡಿದರು. ಲೋಕಲಲ್ಲಿ ಇದಕ್ಕೆ ತುಂಬ ಆಲ್ಮೋಸ್ಟ್ ಆಲ್ ಓವರ್ ಕರ್ನಾಟಕ ಇದಕ್ಕೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ನೀವು ಕೊಟ್ಟರೆ ಒಳ್ಳೇದಿತ್ತು ಅಂತ ನಾನು ಹೇಳಿದೆ. ನನಗೆ ಅಮೌಂಟ್ ಕೊಡೋದು ಬೇಡ, ನೀವೇ ಗಿಫ್ಟನ್ನು ಸ್ಪಾನ್ಸರ್ ಮಾಡಿ ಅಷ್ಟೇ ಅಂತ ಹೇಳಿದೆ. ಬಟ್ ಆಗಲಿಲ್ಲ. ಸೊ ಅದಕ್ಕೆ ನಾನು ಕಾಂಪಿಟೇಷನ್ ಮಾಡಬೇಕು ಅನ್ನೋಂಥದ್ದಿತ್ತು. ಸೊ ಅದಕ್ಕೋಸ್ಕರ ಎಂಟ್ರಿ ಫೀಸನ್ನು ಇಟ್ಟೆ. ಸೊ ಕೆಲವರು ಹೇಳ್ಬೋದು, ನಾನು 200 ಟಾರ್ಗೆಟ್ ಇಟ್ಟಿದ್ದೆ, 200 ಜನ ಬಂದರೆ ಸೊ ನನಗೆ ನಾನೇನು ಪ್ರೈಸ್ ಇಟ್ಟಿದ್ದೇನೆ, ಸೊ ಅದಕ್ಕೆ ಕಂಪ್ಲೀಟ್ ಆಗುತ್ತೆ ಅಂತ. ಬಟ್ ಇದು ದಿನದಿಂದ ದಿನ ದಿನದಿಂದ ಜಾಸ್ತಿ ಆಗ್ತಾ ಬಂತು, 610 ರೂಪಾಯಿ. ಅದರಲ್ಲೂ ಕೆಲವರು ನನಗೆ ಪರ್ಸ್ನಲ್ ಆಗಿ ಮೆಸೇಜ್ ಹಾಕ್ತಾಯಿದ್ರು, ನೀವು ದುಡ್ಡು ಮಾಡಲಿಕ್ಕೆ ಒಳ್ಳೆ ಉಪಾಯ, ಮಕ್ಕಳ ಏನು ಎಂಟ್ರಿ ಫೀಸನ್ನು ಇಟ್ಕೊಂಡು ನೀವು ಅಮೌಂಟ್ ಮಾಡ್ತಾ ಇದ್ದೀರಲ್ಲ, ಅದು ಒಳ್ಳೇದಲ್ಲ, ಆ ಥರ ಎಲ್ಲ ಮೆಸೇಜ್ ಮಾಡ್ತಾಯಿದ್ರು. ನಾನು ಅವರಿಗೆ ಸರಿಯಾಗಿ ಆನ್ಸರ್ ಕೊಟ್ಟಿದ್ದೇನೆ. ನನಗೆ ದುಡ್ಡು ಮಾಡೋ ಅವಶ್ಯಕತೆ ಇದ್ರೆ ಉಂಟಲ್ಲ, ನಾನು 100 ರುಪೀಸ್ ಇಡ್ತಾ ಇದ್ದೆ, 200 ರುಪೀಸ್ ಇಡ್ತಾ ಇದ್ದೆ. ಯಾಕಂದರೆ ಖಂಡಿತ ಬಂದೇ ಬರುತ್ತೆ. ಇಷ್ಟವರೆಗೆ ನನ್ನ ಹತ್ರ ಕೆಲವು ಕಾಂಟ್ಯಾಕ್ಟ್ಸ್ ಇದೆ, ಲಾಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡಿದವರೆಲ್ಲ 100 ರುಪೀಸ್ ಇಡ್ಬೋದಿತ್ತು, 200 ರುಪೀಸ್ ಇಡ್ಬೋದಿತ್ತು, ಜಾಸ್ತಿ ಇಡ್ಬೋದಿತ್ತು, ನನಗೆ ಹಣ ಜಾಸ್ತಿ ಮಾಡ್ಬೋದಿತ್ತಲ್ವಾ. ಸೊ ಅದೊಂದು ಕ್ಲಾರಿಟಿ ಕೊಡುವ ಅಂತ ಹೇಳಿ ನಾನು ಜಸ್ಟ್ ಹೇಳ್ತಾ ಇದ್ದೆ. ನೀವೆಲ್ಲ ವೆಯ್ಟ್ ಮಾಡ್ತಾ ಇರೋದು ಖಂಡಿತ ರಿಸಲ್ಟಿಗೆ ಅಂತ ಗೊತ್ತಿದೆ ನನಗೆ. ಬಟ್ ಒಂದು ಮಾತು ಹೇಳ್ತಾ ನಾನು, ಇದಕ್ಕೆ ಪೋಸ್ಟರ್ ಡಿಸೈನ್ಗೆ ಆಗಿರ್ಬೋದು, ಕೆಲವೊಂದಿಷ್ಟು ಸಣ್ಣ ಪುಟ್ಟ ಖರ್ಚುಗಳನ್ನು ಮಾತ್ರ ನಾನು ತಗೊಳ್ಳೋದು ಬಿಟ್ಟರೆ ಮತ್ತೆ ಎಲ್ಲವೂ ಕೂಡ ಒಂದು ಒಳ್ಳೆ ಕಾರ್ಯಕ್ಕೆ ಈ ಒಂದು ಹಣ, ಉಳಿದ ಹಣ ಯೂಸ್ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಓಕೆನಾ? ಮತ್ತೊಂದು ಏನಂತ ಹೇಳಿದ್ರೆ, ಕೆಲವರು ನನಗೆ ಪರ್ಸನಲ್ ಆಗಿ ಕಾಂಟ್ಯಾಕ್ಟಲ್ಲಿ ಇದು ಕಾಲ್ ಮಾಡಿದ್ದೀರಾ, ಕಾಲ್ ಮಾಡಿ ಹೇಳಿದ್ದೀರಾ, ನಮಗೆ ಫಸ್ಟ್ ಪ್ರೈಸ್ ಕೊಡಿ, ಹೇಗಾದರೂ ಮಾಡಿಕೊಡಿ, ಆ ಅಮೌಂಟ್ ಬೇಕಾದರೆ ನಿಮಗೆ ಕೊಡ್ತೇನೆ ಅಂತ. ಸೊ ಈ ಥರ ಹೇಳೋದು ತಪ್ಪಾಯ್ತಾ? ಅದು ಯಾರು ನೋಡ್ತಾ ಇದ್ದೀರಿ, ಯಾರು ನನಗೆ ಕಾಲ್ ಮಾಡಿದ್ದೀರಿ, ನಾನು ಅವರಿಗೆ ಹೇಳ್ತಾ ಇರೋದು, ನನಗೆ ಪ್ರೈಸ್ ಕೊಡಿ, ಲಕ್ಕಿ ಫೋಟೋ ಪರವಾಗಿಲ್ಲ, ನಮಗೆ ಹೈಯೆಸ್ಟ್ like ಬಂದಿರೋದು ಪರವಾಗಿಲ್ಲ, ಬೆಸ್ಟ್ ಫೋಟೋ ನಮಗೆ ಕೊಡಿ, ಲಕ್ಕಿ ಫೋಟೋಸ್ ನಮಗೆ ಕೊಡಿ, ನಾವು ನಿಮಗೆ ಅಮೌಂಟ್ ಅದನ್ನು ಬೇಕಾದರೆ ನಿಮಗೆ ಡಬಲ್ ಕೊಡ್ತೇನೆ, ಮಕ್ಕಳಿಗೊಂದು ಖುಷಿಯಾಗಲಿ ಹಾಗೆ ಹೇಗೆ ಅಂತ. ಅಲ್ಲ, ಎಲ್ಲ ಮಕ್ಕಳು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಅವರಿಗೆ ಕೂಡ ಖುಷಿಯಾಗಲಿ ಅಂತ. ನಾವು ಆ ಥರ ಮೋಸ ಮಾಡೋದು ತಪ್ಪು, ಓಕೆನಾ? ಮಕ್ಕಳು ಎಲ್ಲರೂ ಕೂಡ ಒಂದೇ, ಅದರಲ್ಲಿ ಫಸ್ಟ್ ಸೆಕೆಂಡ್ ಅದು ಯಾರು ಬರುತ್ತಾ ಅವರಿಗೆ ಗೊತ್ತಾಯ್ತಾ? ಹಾಗಂತ ಹೇಳ್ಕೊಂಡು ನನ್ನ ಮಗುವಿಗೆ ಬರಬೇಕು ಆ ಥರ ಇರೋದು ಒಳ್ಳೇದಲ್ಲ. ಯಾಕಂತ ಹೇಳಿದ್ರೆ ಅದು ಮುಂದಿನ ಭವಿಷ್ಯಕ್ಕೆ ಮಕ್ಕಳಿಗೆ ತೊಂದರೆ ಆಗ್ಬೋದು. ಆ ಥರ ಎಲ್ಲ ಕಾಂಪಿಟೇಷನ್ಗಳನ್ನು ಇಟ್ಟರೆ. ನಾನೀಗ ಈ ಒಂದು ಕಾಂಪಿಟೇಷನ್ಗಳಲ್ಲಿ ಎಲ್ಲರೂ ಕೂಡ ವಿನ್ನರ್ಸೇ, ಓಕೆನಾ? ಎಲ್ಲರೂ ಕೂಡ ವಿನ್ನರ್ಸೇ. ಆದರೆ ಅದರಲ್ಲಿ 7 ಜನರಿಗೆ ಮಾತ್ರ ಆ ಒಂದು ವಿನ್ನರ್ ಅನ್ನುವಂಥದ್ದು ಸಿಗುತ್ತೆ. ಯಾಕಂತ ಹೇಳಿದರೆ ಅದು ಕಾಂಪಿಟೇಷನ್ ಇರೋದೇ ಹಾಗೆ. ಮತ್ತು highest likes, best pic and lucky photo. So ಈ ಒಂದು 3 ಇದನ್ನು ನಾನೀಗ ಅನೌನ್ಸ್ ಮಾಡ್ತಾ ಇದ್ದೇನೆ. ಲಕ್ಕಿ ಫೋಟೋಸ್ಗಳನ್ನು ನನ್ನ ತಾಯಿ ಹಾಗೆ ನನ್ನ ಮಗಳು ಚೂಸ್ ಮಾಡಿರೋದು. ಅದರ ವಿಡಿಯೋನೇ ಹಾಕ್ತೇನೆ. ಮತ್ತು ನೀವು ಹೇಳಬಾರ್ದಲ್ವಾ ಲಕ್ಕಿ ಫೋಟೋಸ್ ಇವರೇ ಸೆಲೆಕ್ಟ್ ಮಾಡಿರೋದು ಅಂತ, ಅದರ ವಿಡಿಯೋ ಕೂಡ ನಾನು ಹಾಕ್ತೇನೆ ಸೆಲೆಕ್ಟ್ ಮಾಡಿರೋದು, ಓಕೆನಾ? ಫಸ್ಟಿಗೆ ನಾನು ಹೈಯೆಸ್ಟ್ ಪ್ರೈಸ್ ಯಾರಿಗೆ ಅಂತ ಹೇಳಿಬಿಡ್ತೇನೆ. ಕೆಲವರು ಹೇಳಿದ್ರಿ ಸ್ಕ್ರೋಲ್ ಮಾಡುವಾಗ ಕೆಲವೊಂದು ಫೋಟೋಸ್, ಕಾಂಪಿಟೇಷನ್ ಫೋಟೋಸ್ ನಮಗೆ ಕಾಣಿಸ್ಲಿಲ್ಲ ಅಂತ. ಅದು ಲೋಡ್ ಆಗುತ್ತೆ, ಓಕೆನಾ? ನಾನು ಎಲ್ಲೂ ಕೂಡ ಹೈಡ್ ಮಾಡ್ಲಿಕ್ಕೆ ಆಗೋದು, ನಿಮಗೆ ಗೊತ್ತಿರ್ಬೋದು ಯೂಟ್ಯೂಬಲ್ಲಿ ಎಲ್ಲೂ ಕೂಡ ಹೈಡ್ ಮಾಡ್ಲಿಕ್ಕೆ ಆಗಲ್ಲ. ಮತ್ತು ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಲೈಕಲ್ಲಿ ಕೂಡ ನಿಮಗೆ ಮೋಸ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಕೆಲವರು ಹೇಳಿದ್ರಿ ಫೇಕ್ ಲೈಕ್ಸ್ ಬರ್ತಾ ಇದೆ ಹಾಗೆ ಹೇಗೆ ಅಂತ. ಖಂಡಿತ ಆ ಥರ ಎಲ್ಲ ಆಗೋದಿಲ್ಲ. ಬೇಕಾದರೆ ನೀವೇ ಚೆಕ್ ಮಾಡ್ಕೊಳ್ಳಿ, ಕಮ್ಯುನಿಟಿ ಪೋಸ್ಟಿಗೆ ಲೈಕ್ಸಿಗೆ ಫೇಕ್ ಲೈಕ್ಸ್ ಮಾಡ್ಲಿಕ್ಕೆ ಆಗತ್ತಾ ಅಂತ, ಓಕೆನಾ? ನನಗೆ ಯಾರು ಇಲ್ಲಿ ಯಾರು ಪ್ರೈಸ್ ವಿನ್ನರ್ ಆಗಿದ್ದಾರೆ, ಸೊ ನನಗೆ ಯಾರ್ದು ಕೂಡ ಪರಿಚಯ ಇಲ್ಲ. ಮೇಯ್ನ್ ಆಗಿ ಇದನ್ನು ತಿಳ್ಕೊಳ್ಳಿ. ಮತ್ತೆ ಇದನ್ನು ಫಿಕ್ಸ್ಡ್ ಮಾಡಿದ್ದಾರೆ, ಆ ಥರ ಮಾಡಿದ್ದಾರೆ, ಈ ಥರ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಹೋಗಬೇಡಿ, ಓಕೆನಾ? ಸೊ ಈಗ ಫಸ್ಟ್ ಪ್ರೈಸ್ ನಾನು ಹೈಯೆಸ್ಟ್ ಲೈಕಿಗೆ ಹೇಳ್ತೇನೆ. First prize goes to Ruthik, 410 number, 1800 ಲೈಕ್ಸ್ಗಳು ಬಂದಿದೆ. So congratulations. So ನೀವು ನನಗೆ ಯಾರು ಈ ಒಂದು ವಿನ್ನರ್ ಆಗಿದ್ದೀರಾ, ಸೊ ನನಗೆ ಮೆಸೇಜ್ ಹಾಕಿ, ನಿಮ್ಮ ಏನು ಪ್ರೈಸ್ ಇದೆ ಅದು ನಿಮಗೆ ತಲುಪತ್ತೆ, ಓಕೆನಾ? ಮತ್ತು ಸೆಕೆಂಡ್ ಒಂದು ಬೆಸ್ಟ್ ಫೋಟೋ ಯಾರಿಗೆ ಹೋಗಿದೆ ಅಂತ ಹೇಳಿದರೆ, ತುಂಬ ಫೋಟೋಗಳು ಬೆಸ್ಟ್ ಆಗಿತ್ತು, ಬಟ್ ನಾನು ಚೂಸ್ ಮಾಡಿರೋದು ಹೇಗೆ ಅಂತ ಹೇಳಿಬಿಡ್ತೇನೆ. ತುಂಟ ಕೃಷ್ಣ ನನ್ನ ಟೈಟಲ್, ಓಕೆನಾ? ತುಂಟವೂ ಆಗಿರಬೇಕು, ಫೋಟೋ ಕೂಡ ಚೆನ್ನಾಗಿರಬೇಕು. ಸೊ ಆ ಒಂದು ದೃಷ್ಟಿಯಿಂದ ತುಂಟ ಕೃಷ್ಣ ಕಾನ್ಸೆಪ್ಟಲ್ಲಿ ನಾನು ಚೂಸ್ ಮಾಡಿರುವಂಥದ್ದು 152, ಕಾಂಟೆಸ್ಟೆಂಟ್ ನಂಬರ್ 152, ಕಿಯಾನ್ ರಾಮ್ ಗೌಡ ಅಂತ. So congratulations. So ತುಂಬ ಖುಷಿ ಆಯಿತು, ಯಾಕಂತ ಹೇಳಿದರೆ ಅದು ತುಂಬ ಚೆನ್ನಾಗಿತ್ತು ಫೋಟೋ ಕೂಡ. ತುಂಟ ಕೃಷ್ಣಕ್ಕೆ ಕಾನ್ಸೆಪ್ಟಿಗೆ ಅದೊಂದು ಸೂಟ್ ಆಗಿರುವಂಥ ಫೋಟೋ ಆಗಿತ್ತು. ಸೊ ಹಾಗಾಗಿ ಒಂದು 10 ಫೋಟೋವನ್ನು ಸೆಲೆಕ್ಟ್ ಮಾಡಿದ್ದೆ. ಸೊ ಎಲ್ಲರ ಹತ್ರ ಒಪಿನಿಯನ್ ಕೇಳಿ ಕೇಳಿ ನನಗೆ ಇದೇ ಕಾನ್ಸೆಪ್ಟಿಗೆ ಪ್ರೈಸ್ ಬೇಕು ಅಂತ ಹೇಳಿ ಎಲ್ಲರ ಹತ್ರ ಒಪಿನಿಯನ್ ಕೇಳಿ ಕೇಳಿ, ಸೊ ಒಂದು 10-15 ಜನರ ಹತ್ರ ಕೇಳಿ ಮತ್ತೆ ಚೂಸ್ ಮಾಡಿರೋದು ನಾವು. ಸೊ ನನಗೂ ಇವ್ರದ್ದು ಕೂಡ ನನಗೆ ಪರಿಚಯ ಇಲ್ಲ, ಅದನ್ನು ನೆನ್ಪಿಟ್ಕೊಳ್ಳಿ. ಮತ್ತು ಕೆಲವರಿಗೆ ಆಗ್ಬೋದು ನಮ್ಮ ಫೋಟೋ ಚೆನ್ನಾಗಿಲ್ಲ, ನಾವು ಮೊಬೈಲಲ್ಲಿ ತೆಗೆದಿರೋದು, ನಮಗೆ ಬರುತ್ತಾ ಹಾಗೆ ಹೇಗೆ ಅಂತ. ಅದಕ್ಕೆ ನಾನೊಂದು ಈ ಸಲ ಅದೃಷ್ಟಶಾಲಿಗಳಿಗೆ 5 ಪ್ರೈಸ್ ಅಂತ ನಾನು ಇಟ್ಟಿದ್ದೆ, ಓಕೆನಾ? ಸೊ ಅದು ಯಾಕೆ ಅಂತ ಹೇಳಿದ್ರೆ ಎಲ್ರಿಗೂ ಅವಕಾಶ ಸಿಗಲಿ, ಇದರಲ್ಲಿ ಲಕ್ಕಿ ಫೋಟೋಸ್ ಕೂಡ ನಾವು ಸೆಲೆಕ್ಟ್ ಮಾಡುವ ಅನ್ನುವಂಥ ಕಾರಣಕ್ಕೆ ಅದರಲ್ಲೂ ಒಂದು ಕಂಡೀಷನ್ ಇಟ್ಟಿದ್ದೆ. ಯಾಕಂತ ಹೇಳಿದ್ರೆ ತುಂಬ ಜನ ತುಂಬ ಕಷ್ಟಪಟ್ಟು ಎಲ್ರಿಗೂ ಕೂಡ share ಮಾಡಿರ್ತಾರೆ, ಓಕೆನಾ? ಸೊ ಅದಕ್ಕೋಸ್ಕರ ಅದರಲ್ಲೂ ಕೂಡ ನಾನು ಐದು ಜನರ ಫೋಟೋವನ್ನು ನಾವು ಚೂಸ್ ಮಾಡಿದ್ದೇವೆ. ಎಲ್ರಿಗೂ ಅವಕಾಶ ಸಿಗಲಿ ಅನ್ನೋಂಥ ಕಾರಣಕ್ಕೆ ಅವರಿಗೆ ತಲಾ 1000 ರೂಪಾಯಿಯಾಗಿ ಸಿಗುತ್ತೆ ಐದು ಜನರಿಗೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನಾನು ಜಸ್ಟ್ ಹೇಳಿಬಿಡ್ತೇನೆ. ಸೊ ತುಂಬ ಜನ ಯೂಟ್ಯೂಬ್ ಚಾನಲ್ ನೋಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಆ್ಯಂಡ್ subscribe ಮಾಡಿದ್ದೀರಾ. ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ. ಎರಡು channel, VJ Kavitha's world and VJ Kavitha's Tulu talks, ಎರಡು ಚಾನಲ್ ಕೂಡ subscribe ಮಾಡಿ ಸಪೋರ್ಟ್ ಮಾಡಿ. ದಿನ ವೀಡಿಯೋಸ್ ನೋಡಿ, ನಿಮಗೆ ಖಂಡಿತ ಎಂಟರ್ಟೈನ್ ಸಿಗುತ್ತೆ ಅಂತ ಅಂದ್ಕೊಳ್ತೇನೆ. ದಿನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಜಸ್ಟ್ ಲಾಸ್ಟ್ ಐದು ಫೋಟೋಸ್ಗಳಿ, ಐದು ಲಕ್ಕಿ ಫೋಟೋಸ್ ಯಾವುದು ಅಂತ ನಾನು ಜಸ್ಟ್ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನಾನು ಸೆಲೆಕ್ಟ್ ಮಾಡಿರುವಂತಹ ವಿಡಿಯೋ ಇದೆ, ಜಸ್ಟ್ ನೋಡ್ಕೊಂಡು ಬನ್ನಿ. ಎಸ್, ಈಗ ನಾವು ಲಕ್ಕಿ ಫೋಟೋಸ್ ಅನ್ನ ಸೆಲೆಕ್ಟ್ ಮಾಡ್ತಾ ಇದ್ದೇವೆ. ಅಲ್ಲಿ ಬುಟ್ಟಿಯಲ್ಲಿ ಕಾಣಿಸ್ತಾ ಇರುವಂತಹ ಇದರಲ್ಲಿ ನಾವು ಎಲ್ಲ ನಂಬರ್ಸ್, 100ಗಿಂತ ಜಾಸ್ತಿ ಲೈಕ್ಸ್ ಬಂದವರ ನಂಬರ್ಸ್ ಅನ್ನ ಅಲ್ಲಿ ಹಾಕಿದ್ದೇವೆ. ಸೊ ಈಗ ನನ್ನ ತಾಯಿ ಮತ್ತೆ ನನ್ನ ಮಗಳು ಇಲ್ಲಿ ಇದ್ದಾರೆ. ಸೊ ಅವರು ಚೂಸ್ ಮಾಡ್ತಾರೆ. ಆ ಐನು ದೆಪ್ಪಲೆಮ್ಮ, ಫಸ್ಟ್ ಮಿಕ್ಸ್ ಮಾಡ್ಪಲ್ಲ. ಐನು ಚೀಟಿ ದೆತ್ತದಿಲೆ, ಐದು ಚೀಟಿ ತೆಗೀರಿ, ಐದು ಚೀಟಿ.
ಇಂಚ.
ಈರು ದೆಪ್ಪಲೆ, ಈರು ದೆಪ್ಪಲೆ.
ಇಂದೆ.
ಇದು ಅದೃಷ್ಟಶಾಲಿಯಾ ಐದು.
ಒಂದು, ಎರಡು, ಮೂರು, ನಾಲ್ಕು, ಐದು.
ಸರಿ, ಇಲ್ಲಿ ನೋಡ್ಬೋದು, ಇಲ್ಲಿ ತೆಗೆದಿಟ್ಟಿದ್ದಾರೆ. ನಾನು ವಿಡಿಯೋ ಪಾಸ್ ಮಾಡಲಿಲ್ಲ, ಈ ವಿಡಿಯೋದಲ್ಲೇ ಉಂಟು. ನಿಖಿಲ್ ಪೋಲೆ ನೆಟ್ ಜಾಸ್ತಿ ಉಂಡಮ್ಮ, ಜಾಸ್ತಿ ಉಂಟು. ಒಂಜಿ ದೆಪ್ಪಲೆ, ಒಂಜಿ ದೆಪ್ಪಲೆ, ಜಾಸ್ತಿ ಉಂಟು. ಒಂಜಿ ಒಂಜಿ ದೆಪ್ಪಲೆ. ಆಜಿ ಉಂಟು. ನೋಡ್ಬೋದು ಇಲ್ಲಿ. 496 ಲಕ್ಷ್ಯ. 418 ಸಿಯಾ. 554 ಹಂಸಿಕಾ. 469 ವಾಗ್ಮಿ, ವಾಗ್ಮಿ ಅಂತ ಉಂಟು. 28 ಶಾನ್ವಿಕ್. ಎಸ್, ಆಗಲೇ ಹೇಳಿದ ಹಾಗೆ 28 ನಂಬರ್ ಶಾನ್ವಿಕ್. ಸೊ ಕಂಗ್ರ್ಯಾಚುಲೇಷನ್ಸ್. 469 ವಾಗ್ಮಿ, ಕಂಗ್ರ್ಯಾಚುಲೇಷನ್ಸ್. 496 ಲಕ್ಷ್ಯ, ಕಂಗ್ರ್ಯಾಚುಲೇಷನ್ಸ್. ಮತ್ತು ಹಂಸಿಕಾ 554, ಇವರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. 418 ಸಿಯಾ, ಸೊ ಕಂಗ್ರ್ಯಾಚುಲೇಷನ್ಸ್.
ಎಲ್ರಿಗೂ ಕೂಡ ತೃಪ್ತಿ ಆಗಿದೆ ಅನ್ಕೊಳ್ತೇನೆ. ಹಾಗಂತ ನನ್ನ ಮಗನಿಗೆ ಬರಲಿಲ್ಲ, ನನ್ನ ಮಗಳಿಗೆ ಬರಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ಬೇಡಿ. ಪಾರ್ಟಿಸಿಪೇಟ್ ಮಾಡೋದು ಮುಖ್ಯ. ಆ್ಯಂಡ್ ಎಲ್ರಿಗೂ ಕೂಡ ಪಾರ್ಟಿಸಿಪೇಟ್ ಮಾಡಿದಂತಹ ಎಲ್ರಿಗೂ ಕೂಡ ಡಿಜಿಟಲ್ ಸರ್ಟಿಫಿಕೇಟ್ ಸಿಗ್ತಾ ಇದೆ. ಸೊ ನನಗೆ ಎಲ್ರಿಗೂ ಕೂಡ ಕೊರಿಯರ್ ಮಾಡ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಡಿಜಿಟಲ್ ಸರ್ಟಿಫಿಕೇಟನ್ನು ಕೊಡ್ತಾ ಇದ್ದೇನೆ. ಸೊ ಇದು ಈ ಸಲ ಫಸ್ಟ್ ಮಾಡ್ತಾ ಇರೋದು. ಸೊ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ರೆ ದಯವಿಟ್ಟು ನನಗೆ ಮೆಸೇಜ್ ಹಾಕಿ, ಇಲ್ಲದಿದ್ದರೆ ನಾನೊಂದು PDF ಅನ್ನು ಕಳಿಸ್ತೇನೆ. ಸೊ ನಿಮ್ಮ ನಿಮ್ಮ ಮಕ್ಕಳದ್ದು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಓಕೆನಾ? ಸೊ ಈ ಥರ ಮಾಡೋದ್ರಿಂದ ಎಲ್ರಿಗೂ ಕಳಿಸುವಂಥ ಒಂದು ಇದು ತಪ್ಪಿ ಹೋಗುತ್ತೆ, ಅದಕ್ಕೋಸ್ಕರ. ಸೊ ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ರ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ಸ್. ಬೇಜಾರು ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಕಾಂಪಿಟೇಷನ್ಸ್ಗಳು ಹೀಗೇನೆ ಒಬ್ಬರಿಗೆ ಇಬ್ಬರಿಗೆ ಒಂದು 5-6 ಜನಕ್ಕೆ ಮಾತ್ರ ಸಿಗುವಂಥದ್ದು. ಹಾಗಂತ ನಿಮ್ಮ ಮಕ್ಕಳು ಲಕ್ಕಿ ಅಲ್ಲ ಅಂತ ಅಲ್ಲ, ಎಲ್ಲರ ಮಕ್ಕಳು ಕೂಡ ಅವರವರಿಗೆ ಲಕ್ಕಿನೇ. ಸೊ ಯಾರಿಗಾದರೂ ಈ ಒಂದು ವಿಚಾರದಲ್ಲಿ ಹರ್ಟ್ ಆಗಿದ್ರೆ, ಮತ್ತೆ ನನಗೆ ಕಾಲ್ ಮಾಡಿ ಎಲ್ಲ ಹೇಳಿದ್ರಲ್ವಾ ನನ್ನ ಮಕ್ಕಳಿಗೆ ಬರಬೇಕು ಅಂತ, ಅವರಿಗೆ ಸಾರಿ ಬೈದಿದ್ದೇನೆ ನಾನು. ಸೊ ದಯವಿಟ್ಟು ಕ್ಷಮಿಸಿ, ಯಾಕಂತ ಹೇಳಿದ್ರೆ ಎಲ್ಲ ಮಕ್ಕಳು ಕೂಡ ಒಂದೇ, ನನಗೂ ಕೂಡ ಮಗು ಇದೆ. ಇದರಲ್ಲಿ ನಾವು ಮೋಸ ಮಾಡಿದ್ರೆ ಅದು ನಮಗೆ ಒಳ್ಳೇದಲ್ಲ. ಹಾಗೇನೆ ಇದರಲ್ಲಿ ಉಳಿದಂಥ ಹಣ ಒಂದು ಒಳ್ಳೆ ಕಾರ್ಯಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇವೆ. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನೂ ಕೂಡ subscribe ಮಾಡಿಲ್ಲ ಅಂತ ಹೇಳಿದ್ರೆ subscribe ಮಾಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬೈ, ಟೇಕ್ ಕೇರ್.
ಒಂದು ಹೇಳಿಕೆ ಮತ್ತೋಯ್ತು, ಹಾಗಾಗಿ ವಾಯ್ಸ್ ಕೊಡ್ತಾ ಇದ್ದೇನೆ. ಸೊ ತುಂಬ ಜನ ಇವತ್ತು ಪೋಸ್ಟ್ ಮಾಡಿ ನಾಳೆ ಅಮೌಂಟ್ ಹಾಕ್ತೇನೆ, ಮತ್ತು ನನ್ನ ಮಕ್ಕಳು ಎರಡಿದ್ದಾರೆ, ನನ್ನ ಮಕ್ಕಳಿಗೆ ತಂದೆ ಇಲ್ಲ, ನಾವು ಪಾಪದವರು ಹಾಗೆ ಅಂತ ಹೇಳಿ ತುಂಬ ಜನ ನನಗೆ ಅಮೌಂಟ್ ಕಳಿಸಲೇ ಇಲ್ಲ. ಸೊ ಅದನ್ನು ಮತ್ತೆ ನಾನು ಜಾಸ್ತಿ ತಲೆಗೆ ತಗೊಳ್ಳಿಲ್ಲ, ಯಾಕಂತ ಹೇಳಿದ್ರೆ ನನಗೆ ಪ್ರೈಸಿಗೆ ಬೇಕಾದಂಥ ಅಮೌಂಟ್ ಬಂದಿತ್ತು. ಸೊ ಹಾಗಾಗಿ ಇದನ್ನು ಹೇಳಬೇಕಿತ್ತು, ಹಾಗೆ ಹೇಳಿದೆ. Thank you.